ಇನ್ನು ಶಿಕ್ಷಕರಿಗೆ ಹೇಳಕ್ಕೆ ಆಗಿಲ್ಲ. ಇನ್ನು ಎರಡು ಕಡೆನೂ ಸಿಕ್ಕಿಲ್ಲ ಅಂದರೆ ಮಗುವಿನ ನಿಜವಾದ ಭವಿಷ್ಯ ಎಲ್ಲಿದೆ? ನಾವು ಕೇಳುವುದು ಭವಿಷ್ಯ ಶಾಸ್ತ್ರ ಕೇಳೋರ ಹತ್ರ. ನನ್ನ ಮಗ ಏನಾಯ್ತನ್ನು ನೋಡಿ ಆ ಭವಿಷ್ಯಕ್ಕೆ ನಾವು ಕಾತುರರಾಗಿ ಅನುಭವಿಸ್ಕೊಂಡು ಮಕ್ಕಳ ಮೇಲೆ ತಲೆ ಮೇಲೆ ಹಾಕಿ ನಾವು ತಲೆ ಮೇಲೆ ಕೂರಿಸ್ಕೊಂಡು ಇಳಿಸೋಕ್ಕೂ ಆಗದೆ ನಡ್ಸೋಕ್ಕೂ ಆಗದೆ ಅನುಭವಿಸ್ತಾ ಇರ್ತಕ್ಕಂತಹ ಇದು ಒಂದು ಭ್ರಮಾರಸವಾಗಿರ್ತಕ್ಕಂತಹ ಭ್ರಮೆ. ಯೋಚನೆ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅನುಭವಿಸ್ತಕ್ಕಂಥದ್ದು, ಜೊತೆಗೆ ಮಕ್ಕಳನ್ನು ಎಳ್ಕೊಂಡು ಹೋಗೋದು. ಅಯ್ಯೋ ನನಗೂ ಗೊತ್ತಿಲ್ಲ ನಿನಗೂ ಗೊತ್ತಿಲ್ಲ ಬಾ. ಗೊತ್ತಿರೋದು ಯಾವುದು, ಗೊತ್ತಾಗಿರೋದು ಯಾವುದು? ಇಲ್ಲ. ಶಿಕ್ಷಣ ವ್ಯವಸ್ಥೆಗೂ ಮಗುವಿನ ಬುದ್ಧಿಶಕ್ತಿಗೂ ಎಷ್ಟರ ಮಟ್ಟಕ್ಕೆ ನಿಕಟವಾದ ಸಂಬಂಧ ಇದೆ ಅಂತ ನಾವು ತಿಳ್ಕೋಬೇಕು ಅಂತಕ್ಕಂತಹ ಸತ್ಯ ಅರ್ಥ ಆಗಿದೆ ಅಂತ ಅಂದ್ಕೊಂಡೇ ಇರೋಣ. ಆಗಿಲ್ಲ ಅಂತ ಬೇಜಾರಾಗೋದು ಬೇಡ. ಆದರೂ ಒಂದಂತೂ ಸತ್ಯ, ಹೆದರಿಕೆ ಭಯ ಅಂತಕ್ಕಂಥದ್ದು ಯಾರಿಗೂ ಇರಬಾರ್ದು. ಕಾಯಿಲೆ ಬರುತ್ತೆ, ಏನೋ ಆಗ್ಬಿಡ್ತೀನಿ, ಹೆಂಗೋ ಆಗತ್ತೆ, ಏನೂ ಇರಬಾರ್ದು.
ಹ್ಮ್
ಇದು ಬದುಕು ಚೆನ್ನಾಗಿರುತ್ತಾ ಇಲ್ಲ ಅಮ್ಮ?
ಚೆನ್ನಾಗಿರತ್ತೆ.
ಈಗ ಈ ಒಂದು ಶಕ್ತಿಯಾದ ಬುದ್ಧಿಯನ್ನು ನಾವು ಎಷ್ಟರ ಮಟ್ಟಕ್ಕೆ ನಾವಿಟ್ಕೊಂಡಿದ್ದೀವಿ, ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ, ಕೊಟ್ಟಿದ್ದೀವಿ, ಹೇಳ್ಕೊಟ್ಟಿದ್ದೀವಿ ಅನ್ನೋ ಸ್ವಲ್ಪ ಮಟ್ಟಿಗಾದರೂ ಇವತ್ತು ನಿಮ್ಮ ಮುಂದೆ ಇಡೋಣ. ಎಷ್ಟರ ಮಟ್ಟಕ್ಕೆ ನೀವು ಅದನ್ನು ಬಳಸ್ತೀರಾ ಅನ್ನೋದು ಕೂಡ ನಾವು ಪ್ರಯತ್ನದಲ್ಲಿರೋಣ ಅಂತ ಹೇಳ್ತಾ ಈ ಒಂದು ರಹಸ್ಯಕರವಾದ ವಿಚಾರಕ್ಕೆ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನ ಅರ್ಪಣೆಯನ್ನು ಮಾಡಿ ವಿಷಯಕ್ಕೆ ಬರೋದೇ ಆದರೆ ನಾವು ಒಂದಂತೂ ತಿಳ್ಕೋಬೇಕು, ಈ ರೀತಿಯಾದ ಶಕ್ತಿದಾಯಕವಾದ ಬುದ್ಧಿಯನ್ನು ನಮ್ಮ ಮಕ್ಕಳಿಗೆ ಕೊಡಲೇಬೇಕು ಆಗಿತ್ತು ಅಥವಾ ಮುಂದೆ ಬೇಕಾಗತ್ತೆ, ತಿಳ್ಕೋಬೇಕಾಗತ್ತೆ ಅನ್ನೋ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಹೇಳುವ ಸಾಧ್ಯವಾದಷ್ಟು ಮಟ್ಟಿಗೆ ಹೇಳಿ ತಿಳಿಸೋಕ್ಕೆ ಪ್ರಯತ್ನ ಮಾಡೋಣ. ಹಾಗಿದ್ದ ಮೇಲೆ ನಾವು ಮಾಡ್ತಾ ಇರ್ತಕ್ಕಂಥ ತಪ್ಪಾದರೂ ಏನು? ವಿಚಾರಕ್ಕೆ ಬರೋಣ. ಏನದು? ನಾವು ಟೈಮ್ ಇಲ್ಲ ಅಂತ ಸಾಕಷ್ಟು ಬೆಳಗಿನ ಸಾಯಂಕಾಲ ತನಕ ಸಾಕಷ್ಟು ಭಯ ಹೇಳ್ತಾ ಇರ್ತೀವಿ. ಟೈಮ್ ಇಲ್ಲ ಯಾವುದಕ್ಕೆ ಹೇಳ್ತೀವಮ್ಮ ಅಂದಾಜಾಗಿ? ಟೈಮ್ ಇಲ್ಲ ಈಗ ಅನ್ನೋದಕ್ಕೆ ಯಾವುದಕ್ಕೆ ಹೇಳ್ತೀವಿ ಜಾಸ್ತಿ?
ಊಟ ಮಾಡೋದು.
ಹಾಂ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟೆ ನೋಡಮ್ಮ. ತಿಂಡಿ ತಿನ್ನಬೇಕು, ಹೊಟ್ಟೆ ಹಸಿತಾ ಇದೆ, ಟೈಮ್ ಇಲ್ಲ. ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ, ಟೈಮ್ ಇಲ್ಲ. ಅಮ್ಮ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ದಿನ ಪೂರ್ತಿ ಕಳೆದು ಬಿಡ್ತಾರೆ. ತಿಂಡಿಗೂ ಟೈಮ್ ಇಲ್ಲ, ಊಟಕ್ಕೂ ಟೈಮ್ ಇಲ್ಲ, ಮಲಗಕ್ಕೂ ಟೈಮ್ ಇಲ್ಲ.